ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಮೇ ಮೂರನೇ ತಾರೀಕು. ನಮ್ಮದು ಇಲ್ಲಿ ಬೇಗೂರು, ಬೇಗೂರು ಗುಂಡ್ಲುಪೇಟೆ ಹತ್ರ ಇರೋ ಬೇಗೂರು. ಇಲ್ಲಿ ತನಕ ಇಲ್ಲಿ ಮಳೆ ಬಂದಿರಲಿಲ್ಲ. ಇವತ್ತು ಆಕಾಶ ಹೀಗೆ ಕಾಣಿಸ್ತಿದೆ. ಇಲ್ಲಿ ತನಕ ಒಂದು ಹನಿ ಮಳೆ ಬಂದಿಲ್ಲ. ಹೋಪ್ಫುಲಿ ಇವತ್ತು ಸ್ವಲ್ಪ ಮಳೆ ಬಂದರೆ ಚೆನ್ನಾಗಿರುತ್ತೆ. ನೋಡೋಣ, ಪ್ರಾಮಿಸಿಂಗ್ ಸೈನ್ಸ್, ಮೋಡ ಕಾಣಿಸ್ತಿದೆ. ನೋಡೋಣ, ಬಂದರೆ ಚೆನ್ನಾಗಿರುತ್ತೆ. ನಮ್ಮ ಬಾಳೆ ಗಿಡಗಳೆಲ್ಲ ಪಾಪ ಬಿಸಿಲಿಗೆ ಫುಲ್ ಒಣಗ್ದಂಗೆ ಆಗಿದೆ. ಅಂದರೆ ನಾವು ಎಷ್ಟೇ ಕೆಳಗಡೆಯಿಂದ ನೀರು ಕೊಟ್ಟರು ಮಳೆ ಇಲ್ಲ ಅಂದರೆ ಏನು ಪ್ರಯೋಜನ ಇಲ್ಲ. ನೋಡೋಣ. ಧನ್ಯವಾದಗಳು. ವರ್ಷದ ಮೊದಲ ಮಳೆ ನಮ್ಮ ಜಮೀನಿನ ಹತ್ರ, ಭರಣಿ ಮಳೆ ತೆಳ್ಳಗೆ ಬೀಳ್ತಿದೆ. ಹೋಪ್ಫುಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ಮಳೆಗಳಾದರೆ ಚೆನ್ನಾಗಿರುತ್ತೆ. ತೆಳ್ಳಗೆ ಬೀಳ್ತಿದೆ. ತುಂಬಾ ಧಗೆ ಆಗೋಗಿತ್ತು. ಇದು ಚಾಮರಾಜನಗರ ಜಿಲ್ಲೆ ಬರೋದ್ರಿಂದ ತುಂಬಾ ಧಗೆ ಆಗಿತ್ತು. ಈಗ ತೆಳ್ಳಗೆ ಬರ್ತಿದೆ.